ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ವ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತು ರಾಯರ ದಿನ ಅಂತಂದರೆ ರಾಯರ ಆರಾಧನೆ. ಮೂರು ದಿನ ಆರಾಧನೆ ಮಾಡ್ತಾರೆ. ನಾನು ಮಾಡ್ತಾ ಇರೋದು ರಾಯರ ವಾರ ಕೊನೆ ದಿನ ಆರಾಧನೆ ಮಾಡ್ತಾ ಇರೋದು. ಫಸ್ಟ್ ದಿನ ಸೆಕೆಂಡ್ ದಿನ ಮಾಡಲಿಲ್ಲ, ಮೂರನೇ ದಿನನಾದರೂ ಮಾಡೋಣ ಅಂತ ಹೇಳಿ ಮನೇಲಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಮಠಕ್ಕೆ ಬಂದಿದ್ದೀನಿ. ಇಲ್ಲೇ ನಂಜುಂಡೇಶ್ವರನ ಟೆಂಪಲ್ ಪಕ್ಕದಲ್ಲೇ ದೊಡ್ಡ ರಾಯರ ಮಠ ಇದೆ. ಸೊ ಹೋಗಿ ಪೂಜೆ ಆದರೂ ಮಾಡಿಸ್ಕೊಂಬರೋಣ ಅಂತ ಹೇಳಿ ಈವ್ನಿಂಗು ಬಂದಿದ್ದೀನಿ. ಹಾಗೆ ವ್ಲಾಗ್ನು ಕೂಡ ಶುರು ಮಾಡಿದ್ದೀನಿ. ನನ್ನ ವ್ಲಾಗೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವ್ಲಾಗ್ನ ಸಪೋರ್ಟ್ ಮಾಡಿ. ಈವ್ನಿಂಗ್ ಬಂದಿದ್ದರಿಂದ ಹೆಚ್ಚು ಜನ ಇರಲಿಲ್ಲ, ಬಟ್ಟು ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಬೆಳಗ್ಗೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನಿಸ್ತಾ ಇತ್ತು. ಸಾಯಂಕಾಲ ಏನಪ್ಪ ಅಂತಂದರೆ ಈ ಅಲಂಕಾರದ ಜೊತೆಗೆ ಲೈಟಿಂಗ್ಸ್ಗಳನ್ನೂ ಕೂಡ ಹಾಕಿರ್ತಾರೆ. ನೋಡ್ಲಿಕ್ಕೆ ಮಾತ್ರ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಕಾಮನಾಗಿ ಬೆಳಗ್ಗೆ ಪೂಜೆಗಿಂತ ಜಾಸ್ತಿ ನೈಟು ಪೂಜೆನೇ ತುಂಬಾ ಇಷ್ಟಪಡ್ತೀನಿ. ಸೊ ನೈಟೇ ಇರಲಿ ಅಂತ ಹೇಳಿ ನಾವು ನೈಟು ಪೂಜೆಗೆ ಬಂದಿದ್ವಿ.
ಬಾ.
ನಾವು ಹೋಗಿದ್ಮೇಲೆ ಬರಬೇಕಾದ್ರೆ ತುಂಬಾ ರಶ್ ಶುರುವಾಗೋಯಿತು. ಹೆಚ್ಚು ವಿಡಿಯೋಗಳ್ನು ಕೂಡ ಮಾಡ್ಕೊಳಕ್ಕಾಗಲೇ ಇಲ್ಲ. ಬಟ್ ಪೂಜೆ ಪುನಸ್ಕಾರಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ಅಲ್ಲಿಂದ ಬರಲಿಕ್ಕೆ ಮನಸ್ಸಾಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಇದ್ರ ಜೊತೆಗೆ ಒಂದು ಬೇಜಾರು ಏನಾಗೋಯ್ತು ಅಂತಂದರೆ, ನಾನು ಹೇಳಿದ್ದೆ ತುಪ್ಪದ ದೀಪ ತೊಗೊಂಡೋಗಿ ಹಚ್ಚಿ ಬರೋಣ ನಿಂಬೆಹಣ್ಣು ಅಂತ. ಬಟ್ ನನ್ನ ಹಸ್ಬೆಂಡು ಈ ಮೂರು ದಿನ ಏನು ರಾಯರ ಆರಾಧನೆ ಇರುತ್ತೆ, ಅಕಾಮನಾಗಿ ಅವ್ರ ಪೂಜೆ ಬಿಟ್ಟರೆ ನಮ್ಮನ್ನು ಅಲೋ ಮಾಡಲ್ಲ ಅನಿಸುತ್ತೆ, ನೋಡ್ಕೊಂಡು ಬರೋಣ ಬಾ ಅಂತ ಹೇಳಿದ್ರು. ಬಟ್ಟು ಹೋದ್ರಲ್ಲಿ ಸಿಕ್ಕಾಪಟ್ಟೆ ಫ್ರೀ ಇತ್ತು, ಅದೊಂದು ತುಂಬಾ ಬೇಜಾರಾಗೋಯ್ತು. ತೊಗೊಂಡೋಗಿದ್ದಿದ್ರೆ ಅಟ್ಲೀಸ್ಟು ನಾನು ಕೂಡ ಆ ಪೂಜೆ ಮಾಡಿಕೊಂಡು ಆರಾಮಾಗಿ ಬರ್ಬೋದಿತ್ತು ಅಂತ ಹೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಟೈಮ್ ಕೊಟ್ಟು ಬರಬೇಕು. ತುಂಬ ಜನ ಹೇಳ್ತಾರೆ ರಾಯರೇ ಕರೆಸ್ಕೊತಾರೆ ಅವ್ರು ನೋಡಬೇಕು ಅಂತಂದರೆ ಅನ್ನೋದು ಒಂದು ನಂಬಿಕೆನೂ ಕೂಡ ಇದೆ. ನೋಡೋಣ, ನಮಗೂ ಆ ಥರ ಆ ಆಪರ್ಚುನಿಟಿ ಯಾವಾಗ ಸಿಗುತ್ತೋ ರಾಯರ ದರ್ಶನ ಮಾಡಲಿಕ್ಕೆ ಮಂತ್ರಾಲಯಕ್ಕೆ ಅಂತ ಹೇಳಿ. ಸೊ ನಾನು ಅದೇ ಬೇಜಾರಿಂದ ಹೊರಗಡೆ ಬಂದೆ. ಸೊ ಬಂದ ಮೇಲೆ ಹಬ್ಬ ಬಂತು, ಗೌರಿ ಗಣೇಶ ಹಬ್ಬ. ಹಸ್ಬೆಂಡಿಗೆ ಯೂಶ್ವಲಾಗಿ ಬಟ್ಟೆ ಕೊಡಿಸ್ತೀನಿ ನಾನು ಗಣೇಶನ ಹಬ್ಬಕ್ಕೆ ಅಂತ ಹೇಳಿ ಪಕ್ಕದಲ್ಲೇ ನ್ಯೂ ಟ್ರೆಂಡ್ಸ್ ಇತ್ತು. ಸೊ ಹೋಗಿ ಬರೋಣ ಅಂತ ಹೇಳಿ ನ್ಯೂ ಟ್ರೆಂಡ್ಸ್ಗೆ ಬಂದಿದ್ದೆ. ಬಂದ ಮೇಲೆ ಸಿಕ್ಕಾಪಟ್ಟೆ ಹಬ್ಬಕ್ಕೆ ಕಲೆಕ್ಷನ್ಸ್ ಬಂದಿತ್ತು. ಇರಲಿ ಅಂತ ಹೇಳಿ ಒಂದು ವೀಡಿಯೋನೂ ಕೂಡ ತೊಗೊಂಡು.
ಬಟ್ಟೆಗಳು ಕೂಡ ತುಂಬಾ ಕಲೆಕ್ಷನ್ ಇದ್ದಿದ್ದರಿಂದ ನಾವು ಕೂಡ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಕೂಡ ಮಾಡ್ಕೊಂಡ್ವಿ. ಮಾಡಿಕೊಂಡು ಬಂದಮೇಲೆ ಇವತ್ತು ರಾಯರ ದಿನ ಆಗಿದ್ದರಿಂದ ಕಾಮನಾಗಿ ಎಲ್ಲೇ ಮಠಕ್ಕೆ ಹೋದ್ರೂ ಕೂಡ ರಾಯರ ಮಠಕ್ಕೆ ಉಸ್ಲಿಗಳು ಕೊಟ್ಟೆ ಕೊಡ್ತಾರೆ. ಸೊ ನಾನು ಬೆಳಿಗ್ಗೆ ಕೂಡ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಸ್ವಲ್ಪ ಉಸ್ಲಿನೂ ಕೂಡ ಮಾಡಿ ಇನ್ನು ಸ್ವಲ್ಪ ಕಡಲೆಕಾಳು ಹಾಗೆ ಇತ್ತು. ಸೊ ಊಟಕ್ಕೆ ಅಂತ ಹೇಳಿ ಕಡಲೆಕಾಳಿಂದ ಪಲಾವ್ ಮಾಡೋಣ, ವೆಜಿಟೇಬಲ್ ಥರನೇ ರೈಸ್ ಬಾತ್ ಮಾಡೋಣ, ಒಂಥರ ಚೆನ್ನಾಗೂ ಇರುತ್ತೆ, ಟ್ರೈ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಒಂದು ಪಾತ್ರೆ ಆಗಿರ್ಬೋದು, ಒಂದು ಕುಕ್ಕರಿಗೆ ಎಣ್ಣೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಕಟ್ಟಾಗುವಷ್ಟು ಫ್ರೆಶ್ ಆಗಿರುವಂಥ ಈ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಮಗೆ ಬೇಕಾಗಿರುವಂಥ ಸೈಜಲ್ಲಿ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಒಂದು ಟೂ ಮಿನಿಟ್ಸು ಚೆನ್ನಾಗಿ ಫ್ರೈ ಆದರೆ ಸಾಕು, ಇದ್ರ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ತೊಗೊಂಡಿದ್ದೀನಿ. ಬೇಕು ಅಂತಂದರೆ ಇದಕ್ಕೆ ಮೆಂತ್ಯನೂ ಕೂಡ ಆ್ಯಡ್ ಮಾಡ್ಕೊಬೋದು, ಅಂದರೆ ಮೆಂತ್ಯ ಸೊಪ್ಪನ್ನ. ಈಗ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳನ್ನ ಆ್ಯಡ್ ಮಾಡಿ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹುಳಿ ಟೊಮ್ಯಾಟೊನ ಸಣ್ಣದಾಗಿ ಹಚ್ಚಿಟ್ಟು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಹಸಿ ಫ್ಲೇವರ್ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಸಮ್ ಟೈಮ್ ಏನಾಗುತ್ತೆ, ಈ ರೀತಿ ಎಣ್ಣೆ ಬಿಡುತ್ತೆ. ಇಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಮನೇಲಿರುವಂಥ ತರಕಾರಿಗಳು ಎಲ್ಲ ತರಕಾರಿಗಳನ್ನೂ ಕೂಡ ಹಾಕಿ ಒಂಥರ ಮಿಕ್ಸ್ ತರಕಾರಿಗಳು ವೆಜಿಟೇಬಲ್ ಪಲಾವ್ ರೀತಿಯಲ್ಲಿ ಎಲ್ಲದನ್ನು ಕೂಡ ಸಣ್ಣದಾಗಿ ಹಚ್ಚಿ ಇದು ಕೂಡ ಎಣ್ಣೆ ಬಿಡೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಾಡ್ತು ಅಂತಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಗರಂ ಮಸಾಲ, ಸ್ವಲ್ಪ ಉಪ್ಪು, ಇದ್ರ ಜೊತೆಗೆ ರುಬ್ಬಿಟ್ಕೊಂಡಿರೋಂಥ ಮಿಕ್ಸರ್ನ ಆ್ಯಡ್ ಮಾಡ್ತಿದ್ದೀನಿ. ರುಬ್ಬಿಟ್ಕೊಂಡಿರೋಂಥ ಮಿಕ್ಸರಲ್ಲಿ ಜಸ್ಟು ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಆಗೋ ರೀತಿ ರುಬ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತೊಗೊಳ್ಳೋ ಅಂಥ ಅಕ್ಕಿ ಕ್ವಾಂಟಿಟಿನ ನೋಡಿ ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಉಪ್ಪನ್ನ ನೋಡಿ ನಾವು ಒಂದು ಮೂರು ವಿಷಲ್ ಬರೆಸ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂತಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಲಾಸ್ಟಲ್ಲಿ ಹಾಕಿ, ಸ್ಟಾರ್ಟಿಂಗೇ ಹಾಕ್ತು ಅಂತಂತಂದರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತೀನಿ, ಟೇಸ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಲಾಸ್ಟಲ್ಲಿ ನಾವು ಅಕ್ಕಿ ಕ್ವಾಂಟಿಟಿನ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ವಿಷಲ್ ಬರೆಸ್ಕೊಂಡ್ರೆ ಈ ಪಲಾವ್ ರೆಡಿ ಆಗುತ್ತೆ. ಕ್ವಿಕ್ಕಾಗೂ ಆಗುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ. ಡಿಫ್ರೆಂಟಾಗಿ ಕಡಲೆಕಾಳನ್ನು ಕೂಡ ಆ್ಯಡ್ ಮಾಡಿರೋದ್ರಿಂದ ಡಿಫ್ರೆಂಟಾಗೂ ಕೂಡ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆಯಿತು ಅಂತಂತಂದರೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ. ಈಗಂತೂ ಕಡಲೆಕಾಳು ಮತ್ತು ತುಪ್ಪ ಆ್ಯಡ್ ಮಾಡಿರೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿತ್ತು. ಬಟಾಣಿ ಹಾಕಿ ಅಥವಾ ಅವರೆಕಾಳು ಆ ಥರ ಕಾಳುಗಳನ್ನ ಹಾಕಿ ಬೇಜಾರಾಗಿತ್ತು ಅಂತಂದರೆ ಈ ರೀತಿಯೂ ಕೂಡ ಟ್ರೈ ಮಾಡ್ಬೋದು. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ರಾಯ್ತ ಮಾಡ್ಕೊಂಡಿದ್ದೆ, ಟೇಸ್ಟು ಇನ್ನೂ ತುಂಬಾ ಚೆನ್ನಾಗಿತ್ತು.
ಇವಾಗ ವೆಜಿಟೇಬಲ್ ಪಲಾವ್ ರೆಡಿ ಆಗಿದೆ, ಹೋಗಿ ತಿನ್ನಬೇಕು. ಬಿಸಿ ಬಿಸಿ ಆಗಿರೋದ್ರಿಂದ ಬಿಸಿಯಾಗಿ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ ರಾಯ್ತ ಜೊತೆಗೆ. ಆ್ಯಂಡ್ ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಕಳುಗಳು ಕೂಡ ಯಾವುದೇ ತರಕಾರಿಗಳು ತಿನ್ನಲಿಲ್ಲ ಅಂದರೂ ಕೂಡ ಈ ಥರ ಆ್ಯಡ್ ಮಾಡಿದಾಗ ಇಷ್ಟಪಟ್ಟು ಕೂಡ ತಿಂತಾರೆ. ಜೊತೆಗೆ ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ, ಅವ್ರಿಗೆ ಗೊತ್ತಾಗಲ್ಲ ಯಾವ ತರಕಾರಿ ಅದು ಹಾಕಿದ್ದೀವಿ ಅಂತ ಹೇಳಿ. ಆ್ಯಂಡ್ ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳಿ ನಾನು ಯಾವಾಗಲೂ ಈ ರೀತಿ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಆದಷ್ಟು ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. ಆ್ಯಂಡ್ ಇವಾಗ ತಿಂಡಿ ತಿನ್ನೋಕೆ ಹೋಗಬೇಕು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thank you, thanks for watching. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.